ಈಗ ಯಾರು ಗೆದ್ದಿಲ್ಲ ಇದೆ ಪಕ್ಷದ ಹೈಕಮಾಂಡ್ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಕೊಟ್ಟಿದೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ವಿ ಅದೇ ರೀತಿ ಇವತ್ತು ಕೂಡ ಅಷ್ಟೇ ನಾವೆಲ್ಲರೂ ಒಟ್ಟಾಗಿ ಇದ್ದೀವಿ ಒಟ್ಟಾಗಿ ಎಲ್ಲರೂ ಕೆಲಸ ಮಾಡ್ತೀವಿ ಅದು ಏಜ್ ಮಿನಪ್ ರಮೇಶ್ ಕುಮಾರ್ ಅವರಾಗಿರ್ಬೋದು ಯಾರೇ ಆಗಿರ್ಬೋದು ನಾವೆಲ್ಲರೂ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವಂಥದ್ದಕ್ಕೆ ಬದ್ಧವಾಗಿದ್ದೀವಿ ಸರ್ ಕೊನೆಗೂ ಕೆ ಪುಣ್ಯಪ್ಪನವರು ತಮ್ಮ ಅಳಿಯನ್ನು ಸಿಕ್ಕಿಲ್ಲ ಅಂತ ಹೇಳಿ ಅಸಮಾಧಾನ ವ್ಯಕ್ತಪಡ್ತಾ ಇದ್ದಾರೆ ಮತ್ತೊಂದು ಕಡೆ ಅಭ್ಯರ್ಥಿ ಟಿಕೆಟ್ ಕೊಟ್ಟಿದ್ದಾರೆ ಸ್ವಾಗತ ಆಗ್ತದೆ ಯಾವ ಮಾತು ಈಗ ಕೇಳುವಂಥದ್ದು ಪಕ್ಷ ಯಾರಿಗೆ ಸೇರ್ಪಡೆ ಹಾಕಬೇಕು ಒಬ್ಬರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಯಿತು ಸಹಜವಾಗಿ ಇವತ್ತು ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಾವು ಇಬ್ಬರು ಅಭ್ಯರ್ಥಿಗಳು ಮೂರು ಜನ ಅಭ್ಯರ್ಥಿಗಳಿರುವಂತಹ ಸಂದರ್ಭದಲ್ಲಿ ಒಬ್ಬರಿಗೆ ಟಿಕೆಟ್ ನಾವು ಪಕ್ಷದ ಅಭ್ಯರ್ಥಿಗೆ ಹೈಕಮಾಂಡ್ ಸಲ್ಲಿಸಿರುವ ನಾವು ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತಾಡ್ತೀವಿ ಅವರು ಸಹಕಾರ ಕೊಡ್ತಾರೆ ಅವ್ರ ಸಹಕಾರವನ್ನು ನಾವು ನೋಡ್ರಿ ಈಗ ಕುಮಾರಸ್ವಾಮಿ ಅವರು ಏನಂದಿದ್ರು ಯಡಿಯೂರಪ್ಪನವರು ಎರಡ್ ಸಾವಿರದ ಏಳರಲ್ಲಿ ಎಂಟರಲ್ಲಿ ಏನಂದ್ರು ಏನು ಹೇಳಿ ನೀವು ಏನೇನೆಲ್ಲ ಬೈದಿದ್ರು ಫ್ಲೆಕ್ಸ್ಗಳಿಗೆ ಏನೇ ಅಂದ್ರೆ ಪೂಜೆ ಮಾಡಿದ್ರು ಇವತ್ತೇನೇನು ಮಾಡ್ತಾ ಇದ್ದಾರೆ ರಾಜಕಾರಣದಲ್ಲಿ ಇವ್ಯಾವುದು ಯಾವುದು ಶಾಶ್ವತ ಅಲ್ಲ ಅದರಿಂದ ಈಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಹಿಂದಿ ಗಂಡ ಮಧ್ಯದಲ್ಲಿ ಸಣ್ಣ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಅವೆಲ್ಲ ಬಗೆಹರಿಸ್ಕೊಂಡು ಪಕ್ಷ ಅಂದ್ಮೇಲೆ ಇವತ್ತು ಪಕ್ಷ ಇದ್ದರೆ ನಾವೆಲ್ಲ ಸರ್ ಆಗ್ತೀವಿ ಸರ್ ರಾಜಕೀಯವಾಗಿ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ ಸರ್ ನಮ್ಮ ಹಳೇನೋ ಈಗ ರಾಜೀನಾಮೆದು ಮತ್ತೊಂದು ಈಗ ಈಗಾಗಲೇ ನಾವು ಮಾಧ್ಯಮಗಳಿಗೆ ನಾವು ಪಕ್ಷದ ಸೂಚನೆ ನಾವು ಅದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ ವಿಷಾದ ವ್ಯಕ್ತಪಡಿಸಿದ್ದೀವಿ ಪಕ್ಷದಲ್ಲಿ ಪಕ್ಷದ ಮುಖಂಡರಿಗೆ ಕ್ಷಮೆಯನ್ನು ಕೂಡ ಯಾಚಿಸಿದ್ದೀವಿ ಅದು ಮುಗಿದ ಅಧ್ಯಾಯ ಈಗ ನಮ್ಮ ನಮ್ಮ ಅಭ್ಯರ್ಥಿ ಯುವ ಕಾಂಗ್ರೆಸ್ ಬೆಳೆದು ಬಂದಿರತಕ್ಕಂಥ ಒಬ್ಬ ಯುವಕನಿಗೆ ಇವತ್ತು ಪಕ್ಷ ಆದ್ಯತೆ ಕೊಟ್ಟಿದೆ ಅವ್ರನ್ನ ಕೆಲ್ಸ್ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ತಮ್ಮ ವಿಚಾರವಾಗಿ ನೋಡಿ ಘಟಬಂಧನ್ ಎಲ್ಲಾ ಮಾಧ್ಯಮಗಳ ಸೃಷ್ಟಿ ಯಾರಿಟ್ಟರು ಘಟಬಂಧನ್ ಅಂತ ಏನಾದ್ರು ಒಂದು ರಿಜಿಸ್ಟರ್ ಆಗಿದ್ಯಾ ಘಟಬಂಧನ್ ಅಂತ ನೀವು ಮಾಧ್ಯಮಗಳು ನಿಮ್ದೇ ಆದಂತ ಹೆಸರು ಕೊಡ್ತೀರ ನಾವು ಯಾರು ಅದಕ್ಕೆ ಹೇಳಕ್ ಆಗೋದಿಲ್ಲ ಅದಕ್ಕೆ ನಿಮ್ಮ ನಿಮ್ಮ ಸ್ವೇಚ್ಛಾಚಾರ ಅದರಿಂದ ನಾವು ಘಟಬಂಧನ್ ಮತ್ತೊಂದಿಲ್ಲ ಸ್ಪಷ್ಟವಾಗಿ ಹೈಕಮಾಂಡ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಕ್ಕಂಥವ್ರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ವಿ ನೀವು ಯಾವುದೇ ಅಭ್ಯರ್ಥಿ ಕೊಡಿ ನಾವು ಒಪ್ಕೊಳ್ತೀವಿ ಅಂತಕ್ಕಂಥದ್ದು ಅವರು ನಮ್ಮನ್ನು ಸಂಪರ್ಕ ಮಾಡಿಲ್ಲ ಕೇಶ್ ಪುಣ್ಯಪ್ಪನವರನ್ನು ಸಂಪರ್ಕ ಮಾಡಿಲ್ಲ ಗೌತಮ್ ಅವರು ಅರ್ಜಿ ಹಾಕಿದ್ರು ಅವರ ಹಿನ್ನೆಲೆ ನೋಡಿದ್ರು ಅವರ ಪಕ್ಷದ ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ಬೆಳೆದು ಬಂದಿರತಕ್ಕಂಥದ್ದು ಹಿನ್ನೆಲೆ ನೋಡಿ ಅವ್ರು ಕೊಟ್ಟಿದ್ದಾರೆ ನಮಗೂ ಒಪ್ಪಿಗೆ ಇದೆ ಅವ್ರಿಗೂ ಒಪ್ಪಿಗೆ ಇದೆ ರಾಜಕೀಯವಾಗಿ ರಾಜಕೀಯವಾಗಿ ಸರ್ ತಮ್ಮ ಹಳೆ ನೋವು ಕೆ ಎಚ್ ಮುನಿಯಪ್ಪ ಅವ್ರ ಹಳೆಯ ಟಿಕೆಟ್ ತಪ್ಪಿಸೋ ಮೂಲಕ ತಾವು ಆಸೆ ಈಡೇರಿಸಿಕೊಂಡ್ರಿ ಅಂತ ಹೇಳಿ ಚರ್ಚೆ ಆಗ್ತದೆ ಯಾರೋ ಚರ್ಚೆ ಮಾಡೋದಕ್ಕೆಲ್ಲ ನಾವು ಉತ್ತರ ಕೊಡಕೆ ಆಗುದಿಲ್ಲ ರಾಜಕೀಯವಾಗಿ ತಮ್ಮ ಪಕ್ಷದವರೇ ಮಾತಾಡ್ತಾ ಇರೋದು ಸರ್ ಈಗ ನೋಡಿ ಈಗ ಅಭಿಪ್ರಾಯಗಳು ಅವ್ರದೇ ಆದಂತ ಅಭಿಪ್ರಾಯಗಳು ಯಾರ್ಯಾರು ಹೇಳ್ಕೊಳೋಂಥದ್ದಕ್ಕೆಲ್ಲ ನಾವು ಉತ್ತರ ಕೊಡಕ್ಕೆ ಜೆ ಡಿ ಎಸ್ ಜೆ ಡಿ ಎಸ್ಸು ಬಿಜೆಪಿ ಒಂದಾಗಿದ್ದಾರೆ ಪಿ ಒಂದಾಗಿದೆ ಇವತ್ತು ನೆನ್ನೆ ಒಂದಾಗಿರ್ಬೋದು ಯಾ ಜೆ ಡಿ ಎಸ್ಸು ಬಿ ಒಂದಾಗಿರೋದು ಇವತ್ತು ನೆನ್ನೆ ಅಲ್ಲ ಎಲ್ಕ್ಕೂ ಬಂದಿರತಕ್ಕಂಥದ್ದು ಇಡೀ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರು ತಿಂಗಳಿಂದ ಅದರಿಂದ ಅವೆಲ್ಲ ನಮ್ಗೆ ಅರಿವಿದೆ ಈ ಕ್ಷೇತ್ರದ ನಾಡಿ ಮಿಡಿದ ಅವ್ರಿಗೆ ನಮಗೂ ನಮ್ಗೂ ಗೊತ್ತಿದೆ ನಮ್ಗೆ ಖಂಡಿತ ವಿಶ್ವಾಸ ಇದೆ ನಮ್ಮ ಗೌತಮ ಅವ್ರನ್ನ ಗೆಲ್ಸ್ಕೊಂಡ್ ಬರ್ತೀವಿ ನಾವೆಲ್ಲ ಒಗ್ಗಟ್ಟಾಗಿ ಸಹ ನಿಮ್ಮನ್ನೆಲ್ಲ ಕೂರ್ಸಿ ಮಾತಾಡಿದ್ರು ನೀವು ಅವಾಗಲೇ ಒಮ್ಮತ್ ಬರ್ದಿಲ್ಲ ಈಗ ಬರ್ತೀರಾ ಸರ್ ಈಗ ನೋಡಿ ಯಾವುದೇ ರೀತಿಯಲ್ಲಿ ಕೂರ್ಸಿ ಮಾತಾಡುವಂತದ್ದು ಯಾವುದೂ ಇಲ್ಲ ಅವರು ಕೆ ಪಿ ಸಿ ಸಿಯಲ್ಲಿ ಅಧ್ಯಕ್ಷರ ಸಮ್ಮುಖದಲ್ಲಿ ಮುಖ್ಯಮಂತ್ರಿಗಳು ಎಲ್ಲರನ್ನು ಕೂರಿಸಿ ಯಾವ ರೀತಿ ಮಾಡಬೇಕು ಜೆ ಬಿಜೆಪಿ ಒಂದಾಗಿದೆ ಈ ರೀತಿ ತಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂದಾಗ ನಾವು ಕೂಡ ಗೌರವಾಯ ವ್ಯಕ್ತಪಡಿಸ್ತಾರೆ ನಿಜವಾಗಿ ಎ ಸಿ ಸಿ ಅಧ್ಯಕ್ಷರು ಈ ಮಟ್ಟದಲ್ಲಿ ಪಾಪ ಅವರನ್ನು ತರಬೇಡಿ ಅವ್ರ ಇದರಲ್ಲಿ ಭಾಗಿಯಾಗಿಲ್ಲ ಅವರಿಗೆ ಬಹಳಷ್ಟು ಅವರದೇ ಇರ್ತಾರೆ ವಿಚಾರದಲ್ಲಿ ಅವ್ರಿಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ ಸಿ ಅಲ್ಲಿ ಮಾತಾಡೋದು ಸತ್ಯ ಆದರೆ ಬೇರೆ ಬೇರೆ ಆಂತರಿಕ ವಿಚಾರ ಅಲ್ಲ ಏನು ಪರಿಸ್ಥಿತಿ ಯಾವ ರೀತಿ ಇರ್ತದೆ ಚುನಾವಣೆ ಅಂತಕ್ಕಂಥ ರೀತಿಯಲ್ಲಿ ಚರ್ಚೆಗಳಾಗಿರ್ತಕ್ಕಂಥ ಸರ್ ಚಿಕ್ಕಬಳ್ಳಾಪುರ ಮೈತ್ರಿ ಅಭ್ಯರ್ಥಿ ಸುಧಾಕರ್ ಅವರು ಈ ಬಾರಿ ಅವ್ರಿಗೆ ತುಂಬಾ ಬಿಜೆಪಿ ನಲ್ಲಿ ಅವರಲ್ಲಿ ಒಡಕಿದೆ ವಿಶ್ವನಾಥ್ ಅವರು ಭೇಟಿ ಆಗಿಲ್ಲ ನಿನ್ನೆ ಈಗ ನೋಡಿ ಈಗ ಸುಧಾಕರ್ ಅವ್ರ ಬಗ್ಗೆ ಈಗಾಗಲೇ ತಮಗೂ ಗೊತ್ತಿದೆ ಈಗ ನಾನು ಅಲ್ಲಿ ಜಿಲ್ಲೆ ಉಸ್ತುವಾರಿ ಸಚಿವ ಎರಡು ನನ್ನ ನನ್ನ ಕ್ಷೇತ್ರ ಮತ್ತು ಶಿಡ್ಲಘಟ್ಟ ಈ ಕಡೆ ಭಾಗಕ್ಕೆ ಬರ್ತದೆ ಲೋಕಸಭೆ ಆದರೆ ಜಿಲ್ಲೆ ಚಿಕ್ಕಬಳ್ಳಾಪುರ ಬರ್ತದೆ ಮೂರು ಕ್ಷೇತ್ರ ಮೂರು ಕ್ಷೇತ್ರಗಳು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬರ್ತದೆ ಖಂಡಿತ ಬಹುಶಃ ಈಗ ಆ ಸತ್ಯವನ್ನ ಅವರು ಪಕ್ಷದವ್ರು ಹೇಳ್ತಾ ಇದ್ದರು ಅವ್ರು ಯಾವ ರೀತಿಯಾಗಿ ನಡ್ಕೊಂಡ್ರು ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಅವರ ಭ್ರಷ್ಟಾಚಾರದ ಬಗ್ಗೆ ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಬಡವರ ಮೇಲೆ ಪ್ರಯೋಗ ಆಯಿತು ರೆಮ್ಡಿಸಿವಿರು ಯಾವ ರೀತಿ ಕಾಳಸಂತೆ ಬಂತು ಬಿ ಪಿ ಇ ಕಿಟ್ಟು ಏನೇನಾಯಿತು ಆಕ್ಸಿಜನ್ ಕೊರತೆಯಿಂದ ಇಪ್ಪತ್ತ್ಮೂರು ಜನ ಸತ್ತಿರ್ತಕ್ಕಂಥದ್ದು ಇವೆಲ್ಲ ಭವಿಷ್ಯ ಅವರ ಪಕ್ಷದವರೇ ಇವತ್ತು ಅದನ್ನು ಹೊರಗಾಗ್ತಾ ಇದ್ದಾರೆ ನಮಗಿಂತ ಹೆಚ್ಚಾಗಿ ಅವರೇ ಹೊರಗಾಗ್ತಾ ಇದ್ದಾರೆ ಬಹುಶಃ ಅದರ ಆ ವಿಚಾರದಲ್ಲಿ ಜನನೇ ತೀರ್ಮಾನ ಮಾಡ್ತಾರೆ ಈಗಾಗಲೇ ಚಿಕ್ಕಬಳ್ಳಾಪುರದ ಜನತೆ ಒಮ್ಮೆ ತೀರ್ಮಾನ ಕೊಟ್ಟಿದ್ದಾರೆ ಈಗ ಚಿಕ್ಕಬಳ್ಳಾಪುರದ ಲೋಕಸಭಾ ಕ್ಷೇತ್ರದ ಜೊತೆ ಮತ್ತೊಮ್ಮೆ ತೀರ್ಮಾನ ಶಿವಶಂಕರ ರೆಡ್ಡಿ ಅವರನ್ನ ನಾವು ಮಾತಾಡ್ಸಿದ್ದೀವಿ ಅವರು ಟಿಕೆಟ್ ಬಯಸಿದ್ರು ಎಲ್ಲ ರೀತಿ ಅರ್ಹತೆ ಇತ್ತು ಅವ್ರಿಗೆ ಮೂರು ಜನ ಪ್ರಬಲವಾಗಿ ಬಯಸಿದ್ರು ಅಂತಿಮವಾಗಿ ಒಬ್ಬರಿಗೆ ಟಿಕೆಟ್ ಕೊಡುವಂತದ್ದಾಯ್ತು ಸಹ ಸಹಜವಾಗಿ ಅವ್ರಿಗೆ ಸ್ವಲ್ಪ ಬೇಸರ ಇದೆ ನಾವು ಎಲ್ಲ ಮೊನ್ನೆ ರಾತ್ರಿ ಅವ್ರಿಗೆ ಮಾತಾಡಿದ್ದೀವಿ ನಿನ್ನೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ಬಹುಶಃ ಐದನೇ ತಾರೀಕಿಂದ ಅವರು ಸಕ್ರಿಯವಾಗಿ ಭಾಗವಹಿಸ್ತಾರೆ